ಹ್ಞೂ ನಿಂತ್ಕೊಳ್ರಿ. ಹ್ಞೂ ನಿಂತ್ಕೊಳ್ರಿ.
ಬಾ.
తీసుకుంటారు.
ನೀ ಬಾ ಹೌದು.
ಅರಿವು ಕೇಂದ್ರ ಗ್ರಂಥಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಸಂವತ್ಸರ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ಜಿಲ್ಲಾ ಪಂಚಾಯಿತಿ ಸಿಇಓ ಪ್ರಕಾಶ್ ನಿಟ್ಟಾಲಿ. ಅರಿವು ಕೇಂದ್ರ ಗ್ರಂಥಪಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ನೂತನ ಸಂವತ್ಸರ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಶುಕ್ರವಾರ ಜಿಲ್ಲಾ ಪಂಚಾಯಿತಿಯ ಎಚ್ ನರಸಿಂಹಯ್ಯ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ನಿಟ್ಟಾಲಿ ಹಾಗೂ ಅಪರ ಜಿಲ್ಲಾಧಿಕಾರಿಗಳು ಭಾಸ್ಕರ್, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿಗಳಾದ ಆತಿಕ್ ಪಾಷಾ ಭಾಗವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ನೆಟ್ಟಾಲಿ ಅವರು ಮಾತನಾಡಿ, ಅರಿವು ಕೇಂದ್ರ ಗ್ರಂಥಪಾಲಕರು ತಮ್ಮ ಕೆಲಸಗಳನ್ನು ಜವಾಬ್ದಾರಿಯಿಂದ ಮಾಡುತ್ತಿದ್ದಾರೆ. ಸಾರ್ವಜನಿಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಜೊತೆಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೈತರಿಗೆ ಅರಿವು ಮೂಡಿಸುವ ಕೆಲಸವನ್ನು ಗ್ರಂಥಪಾಲಕರು ಮಾಡುತ್ತಿದ್ದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸರ್ಕಾರ ವಹಿಸಿದ ಕೆಲಸವನ್ನು ಇನ್ನೂ ಉತ್ತಮ ರೀತಿಯಲ್ಲಿ ನಿರ್ವಹಿಸಿಕೊಂಡು ಇಲಾಖೆಗೆ ಒಳ್ಳೆಯ ಹೆಸರು ತಂದುಕೊಡಬೇಕೆಂದು ಹೇಳಿದರು. ಅರಿವು ಕೇಂದ್ರ ಗ್ರಂಥಪಾಲಕರ ಸಂಘದ ಜಿಲ್ಲಾಧ್ಯಕ್ಷ ಅಶ್ವಥ್ ಮಾತನಾಡಿ, ದಶಕಗಳ ಹೋರಾಟದ ಫಲವಾಗಿ ಸರ್ಕಾರ ಕನಿಷ್ಠ ವೇತನ ಜಾರಿಗೊಳಿಸಿದ್ದು, ಕಡಿಮೆ ವೇತನ ನಡುವೆ ಹೇಗೆ ಜೀವನ ಸಾಗಿಸುತ್ತಿದ್ದೇವೆ. ನಮ್ಮನ್ನು ಕಾಯಂ ಮಾಡುವುದು ಪ್ರಮುಖ ಬೇಡಿಕೆಗಳಲ್ಲಿ ಒಂದಾಗಿದ್ದು, ನಮ್ಮ ಬೇಡಿಕೆಗಳ ಹಾಗೂ ಸಮಸ್ಯೆಗಳ ಕುರಿತು ಸಂಬಂಧಪಟ್ಟ ಇಲಾಖೆ ಸಚಿವರ ಗಮನಕ್ಕೆ ತಂದಿದ್ದು ಸಕಾರಾತ್ಮಕ ಪ್ರತಿಕ್ರಿಯೆ ಬಂದಿದೆ ಎಂದು ಹೇಳಿದರು. ಅರಿವು ಕೇಂದ್ರ ಗ್ರಂಥಪಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಮೊದಲನೇ ವರ್ಷದ ನೂತನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಜಿಲ್ಲೆಯ ಎಲ್ಲ ಗ್ರಂಥಪಾಲಕರ ಹಾಗೂ ಜಿಲ್ಲಾ ಪದಾಧಿಕಾರಿಗಳ ಎಲ್ಲ ತಾಲೂಕಾಧ್ಯಕ್ಷರ ಸಹಕಾರದೊಂದಿಗೆ ಹಮ್ಮಿಕೊಂಡಿದ್ದು, ಮುಂದಿನ ವರ್ಷದಿಂದ ಪ್ರತಿ ವರ್ಷವೂ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ತಾಲೂಕು ಅಧ್ಯಕ್ಷರಿಗೂ ಎಲ್ಲ ಮಹಿಳಾ ಪದಾಧಿಕಾರಿಗಳಿಗೂ ಧನ್ಯವಾದಗಳು ಅರ್ಪಿಸ್ತಾ, ಏನೀಗ ಸಿ ಒ ಸರ್ ಬಂದು ಏನು ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಅಂದರೆ, ಈಗ ಏನು ನಾವು ಎರಡು ಸಾವಿರದ ಹತ್ತೊಂಬತ್ತರ ಈಚೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಆರ್ ಡಿ ಪಿ ಆರ್ ಅಂದರೆ ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ ವ್ಯಾಪ್ತಿಗೆ ನಾವು ಮೊದಲು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಇದು ನಿಮಗೆಲ್ಲ ಗೊತ್ತೇ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಇಲಾಖೆಯಿಂದ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆ ಬಂದ್ವಿ. ನಮಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಕನಿಷ್ಠ ವೇತನ ಕೊಡ್ತಾ ಇಲ್ಲ ನಮಗೆ ನಮಗೆ ಗೌರವ ಸಂಭಾವನೆ ಅಂತ ಕೊಡ್ತಾ ಇದ್ರು. ಇಲಾಖೆ ಬಂದ್ಮೇಲೆ ಆರ್ ಡಿ ಪಿ ಆರ್ ಬಂದಮೇಲೆ ನಮಗೆ ಇಲಾಖೆಯ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಸರ್ ಅವರು ಮತ್ತು ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಉಮಾ ಮಾತನ್ ಮೇಡಮ್ ಅವರು, ಆಯುಕ್ತರಾದಂಥ ಅರುಂಧತಿ ಚಂದ್ರಶೇಖರ್ ಮಾಡೋರು ನಮ್ಮ ಎಲ್ಲ ಒಂದು ಮೇಲ್ವಿಚಾರಕರ ಕಷ್ಟ ಸುಖಗಳನ್ನ ಆಲಿಸಿ ಈಗೇನು ಕನಿಷ್ಠ ವೇತನ ವ್ಯಾಪ್ತಿಗೆ ತಂದು ನಮ್ಮನ್ನ ಈಗೇನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲ ಕನಿಷ್ಠ ವೇತನ ಕೊಟ್ಟು ನಮಗೆ ಸರ್ಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ನಮ್ದು ಮುಂದಿನ ಹೋರಾಟಗಳಲ್ಲಿ ನಮ್ದು ಏನು ಸೇವಾ ಹಿರಿತನದ ಮೇಲೆ ಕಾಯಮತಿ ಮಾಡಬೇಕು ಅಂತ ನಮ್ಮ ಒಂದು ಉದ್ದೇಶ ನಮ್ದು. ಯಾಕಂದ್ರೆ ನಾವು ಎರಡ್ ಸಾವಿರದ ಎಂಬತ್ತೇಳು ಎಂಬತ್ತೆಂಟನೇ ಸಾಲಿಂದ ನಾವು ಗ್ರಾಮ ಪಂಚಾಯತ್ ಗ್ರಂಥಾಲಯದಲ್ಲಿ ನೌಕರ ಕೆಲಸ ಮಾಡ್ತಾ ಇದ್ದೀವಿ. ಮತ್ತೆ ಅಲ್ಪ ಹಣದ ಹಣದಲ್ಲಿ ಕೆಲಸ ಮಾಡ್ತಾ ಇದೀವಿ ನಾವು. ಆ ಹಣದಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಆಗಿದೆ ನಮಗೆ. ಯಾಕಂದ್ರೆ ಏಳು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರದಲ್ಲಿ ಕುಟುಂಬವನ್ನು ನಿರ್ವಹಣೆ ಮಾಡಲು, ಮಕ್ಕಳ ಪೋಷಣೆ ಮಾಡಲು ತುಂಬಾ ಕಷ್ಟ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಸಚಿವರು ಕೂಡ ನಾವು ಗಮನಕ್ಕೆ ತಂದಾಗ ಸಚಿವರು ನಮ್ಮ ಒಂದು ಮನವಿಯನ್ನು ಆಲಿಸಿದ್ದಾರೆ. ಮತ್ತೆ ಅಪರ ಮುಖ್ಯ ಕಾರ್ಯದರ್ಶಿ ಅಂತ ಉಮಾಮಾಧವ್ ಮೇಡಮ್ ಕೂಡ ನಮ್ಮ ಮನವಿಯನ್ನು ಆಲಿಸಿ ಈಗೇನು ಮುಂದಿನ ದಿನಗಳಲ್ಲಿ ನಾವು ಕೂಡ ನಮ್ಮ ಸಂಘದ ವತಿಯಿಂದ ನಾವು ಹೋರಾಟ ನಂಬಿಕೊಂಡು ನಮ್ಮ ಮುಂದಿನ ಗುರಿ ಏನಿದ್ರು ನಮ್ಮ ಕಾಯಮತಿ ಸೇವಾ ಹಿರಿತನದ ಮೇಲೆ ಕಾಯಮತಿ ಮಾಡಿ ನಮ್ಮ ಒಂದು ನೌಕರ ಒಂದು ಬೇಡಿಕೆಗಳು ಈಡೇರಿಸಬೇಕಂತ ಮನವಿ ಮಾಡಿದ್ವಿ. ಅವರು ಕೂಡ ಉತ್ತಮವಾಗಿ ಸ್ಪಂದನೆ ಮಾಡಿದ್ದಾರೆ. ಸ್ಪಂದನೆ ಮಾಡಿ ಮುಂದಿನ ಬರುವ ದಿನಗಳಲ್ಲಿ ನಿಮಗೆ ಸೇವಾ ಹಿರಿತನದಲ್ಲಿ ಕಾಯಮತಿ ಮಾಡಿ ನಿಮ್ಗೆ ಕೂಡ ನಾವು ಪಂಚಾಯತಿ ನೌಕರರಾಗಿ ನಿಮಗೂ ಉತ್ತಮ ಜೀವನ ನಿರ್ವಹಣೆ ಮಾಡಲು ಅನುಕೂಲ ಮಾಡಿಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಮಾನ್ಯ ಮುಖ್ಯ ಕಾರ್ಯನಿರ್ವ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕರಾದಂಥ ಪ್ರಕಾಶ್ ಅವರು ಮಾತಾಡಿ ಈಗೇನು ನಿರ್ವಹಿಸ್ತಾ ಇದ್ದಾರೆ, ಆರೋಗ್ಯ ಕೇಂದ್ರಗಳನ್ನ ಇನ್ನೂ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು. ನಿರ್ವಹಣೆ ಮಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಂತ ಮಹಿಳೆಯರಿಗೆ, ಶಾಲಾ ಮಕ್ಕಳಿಗೆ ಮತ್ತೆ ಅಲ್ಲಿರುವಂಥ ಸಮುದಾಯ ಜನಗಳಿಗೆ ಉತ್ತಮ ಸೇವೆಯನ್ನು ಮಾಡಿದಾಗ ಮತ್ತು ಮೇಲ್ವಿಚಾರ ಕೂಡ ಗ್ರಂಥಪಾಲಕರು ಒಳ್ಳೆಯ ಹೆಸರು ಬರ್ತದೆ, ಮತ್ತು ಜಿಲ್ಲಾ ಪಂಚಾಯತ್ಗೆ ಹೆಸರು ಬರ್ತದೆ, ಇಲಾಖೆ ನಿರ್ವಹಂತ ಸರ್ಕಾರಕ್ಕೆ ಒಳ್ಳೆ ನಿರ್ವಹ ಹೆಸರು ಬರ್ತದೆ ಅಂತೇಳಿ ನೀವು ಏನು ಕೆಲಸ ಮಾಡ್ತಿದ್ದೋ ಅದೇ ರೀತಿ ಹೆಚ್ಚಿನ ಇನ್ನೂ ಕೆಲಸ ನಿರ್ವಹಿಸಿ ಇಲಾಖೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳಿದ್ದಾರೆ. ಮತ್ತೆ ನೀವು ಏನು ಹೋರಾಟಗಳ ಮುಖಾಂತರ ನೀವು ಏನು ಬೇಡಿಕೆಗಳಿದೆ ಆ ಬೇಡಿಕೆಗಳನ್ನ ನಾವು ಕೆಲವೇ ದಿನಗಳಲ್ಲಿ ನಾವು ಈಡೇರಿಸುವುದು ಕೂಡ ಮನವಿ ನಮಗೆ ಮನವಿ ಸ್ಪಂದನೆ ಕೊಟ್ಟು ಆಶ್ವಾಸನ ನೀಡಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾ ಪದ ಗೌರವಾಧ್ಯಕ್ಷರು, ಜಿಲ್ಲೆ ಎಲ್ಲ ಪದಾಧಿಕಾರಿಗಳು, ಮಹಿಳಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕ್ಯಾಲೆಂಡರ್ ಬಿಡುಗಡೆಯಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಅದು ಅದೇ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ನಾವು ಮುಂದಿನ ತಿಳಿಸ್ತಾ ಇದ್ದೀವಿ.
ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಜಿಲ್ಲೆಯ ಎಲ್ಲ ಗ್ರಂಥಪಾಲಕರ ಪರವಾಗಿ ಜಿಲ್ಲಾಧ್ಯಕ್ಷ ಅಶ್ವಥ್, ಅಧಿಕಾರಿಗಳಾದ ಪ್ರಕಾಶ್ ನಿಟಾಲಿ, ಭಾಸ್ಕರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಗೌರವಾಧ್ಯಕ್ಷ ಬಿಟಿ ಶಿವಣ್ಣ, ರಾಜ್ಯ ಸಂಘದ ಪ್ರತಿನಿಧಿ ಚನ್ನಕೇಶವ, ಜಿಲ್ಲಾ ಮಹಿಳಾ ಅಧ್ಯಕ್ಷರು ವೆಂಕಟರತ್ನಮ್ಮ, ಜಿಲ್ಲಾ ಕಾರ್ಯದರ್ಶಿ ದಾಸಪ್ಪ, ಜಿಲ್ಲಾ ಸಂಚಾಲಕರು ಕೈವಾರ ಶ್ರೀನಿವಾಸಪ್ಪ, ಜಿಲ್ಲಾ ಕಾನೂನು ಸಲಹೆಗಾರರು ಕೋದಂಡರಾಮಪ್ಪ, ಜಿಲ್ಲಾ ಸಹ ಕಾರ್ಯದರ್ಶಿ ಚಿಕ್ಕನಂಜಪ್ಪ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸತೀಶ್ ಎಂ, ಜಿಲ್ಲಾ ಸಂಘಟನಾ ಸಂಚಾಲಕರು ಸಿಎನ್ ಸುಬ್ರಮಣಿ, ಜಿಲ್ಲಾ ಖಜಾಂಚಿ ಶಂಕರಪ್ಪ, ಗೌರಿಬಿದನೂರು ತಾಲೂಕು ಅಧ್ಯಕ್ಷರು ಟಿಬಿ ಟಿಜಿ ಗಿರಿನಾಯಕ್, ಕಿವಿ ಮಂಜುನಾಥ್ ಚಿಕ್ಕಬಳ್ಳಾಪುರ, ದೇವಣ್ಣ ಜಿ ಶಿಡ್ಲಘಟ್ಟ, ವೆಂಕಟೇಶಪ್ಪ, ಎಂಸಿ ಬಾಗೇಪಲ್ಲಿ, ರೇವಣ್ ಕುಮಾರ್ ಚಿಂತಾಮಣಿ ಹಾಗೂ ಇನ್ನೂ ಅನೇಕ ಗ್ರಂಥಪಾಲಕರು ಉಪಸ್ಥಿತರಿದ್ದರು.
ಫೋಟೋ ನಿಂತ್ಕೊಬರ್ರಿ.
ಹ್ಞೂ, ನಿಂತ್ಕೊಳ್ರಿ.
ಬನ್ರಿ.
ಫೋಟೋ ನಿಂತ್ಕೊ ಬಾ.
ಹ್ಞೂ, ನಿಂತ್ಕೊಳ್ರಿ.
ಬರ್ರಿ.
ಹ್ಞೂ, ಕನ್ಪಡ.
ಬಾ.
తీసుకోండి.
తీసుకుంటాడు.
ನೀ ಬಾ ಹೌದಾ?
కాదు, రావాలి ఎంత ఏం.
ಬಾ.
ఏ పదప్ప నువ్వు.